ಹಾ, ಬಿಡ್ಬಾರಲೆ. ಸಾವಿತ್ರಿ, ನಾನು ನೋಡಕತ್ತೀನಿ, ಆಕಿದು ಇಷ್ಟ ಹೆಚ್ಚಾಗೈತಿ. ನಡಿ ನಡಿ, ನಾವು ಬರ್ತೀವಿ ನಡಿ, ಹೋಗ ನಡಿ. ಆಕಿ ಮನಿ ಮುಂದೆ ಅಷ್ಟ್ರು ಕೇಳೋಣ. ಎಲ್ಲಾರ ಮಕ್ಕಳಿಗೂ ಹಿಂಗ ಮಾಡ್ತಾಳ. ಏನ್ ಅತಿ ಆಗೈತಿ ಈಕಿದ ಜೈದ, ನಡಿ. ಹಾ, ಸಾವಿತ್ರದಕ್ಕ ಕರೀರಿ ಜಯಂತ ಅಕ್ಕಂಗೆ ಹೊರಗಡೆ ಕರೆದು ಮಂಗಳಾರತಿದು ಬೇಗ ಬೇಗ ಅದು ಮಾಡಿ ನೀವು. ನಮ್ದು ಗರ್ದು ಹೋಗಿ ಅಡ್ಗೆದು ಮಾಡಿ ಊಟದು ಮಾಡ್ಬೇಕು ಇನ್ನ. ಬೇಗ ಬೇಗ ಕರೀದಿ ನೀವು, ಮಂಗಳಾರತಿದು ಮಾಡೋದು ನೋಡ್ಬೇಕು ನಾವು. ಏಯ್ ತಡಿಲೇ, ತಡಿ, ಕರಿತೀನಿ. ಅದಕ್ಕ ಬಂದಿ ನಾನು ಇವತ್ತ. ಕಿನ್ ಏನಿಲ್ಲ ಕಿನ್ನ. ಲೇ ಜಯಿ, ಏ ಜಯಕ್ಕ, ಏ ಜೈ. ಬಂದ್ರು. ಏನು ಮೆಂಬರ್ ಆಗಿನಿ ಆಗಿನಿ, ಮುಂಜಾನೆ ಅಂತಿಲ್ಲ, ಸಂಜೆ ಮುಂದೆ ಅಂತಿಲ್ಲ, ಮಧ್ಯಾಹ್ನ ಅಂತಿಲ್ಲ, ಬಂದು ಬಿಡ್ತಾರ ಊರನ್ ಬಿಡಾಡ್ಯಾರ. ಅದನ್ನ ಮಾಡಿಸ್ಬಾರ ಜಯಕ್ಕ, ಇದನ್ನ ಮಾಡಿಸ್ಬಾರ ಜಯಕ್ಕ ಅಂತೇಳಿ. ಏ ಮೆಂಬರ್ ಆದ್ರೆ ಇಷ್ಟು ಕಷ್ಟ ಅಂತ ಗೊತ್ತಿದ್ದಿಲ್ಲಪ್ಪ. ಕರೀಲಿ ಕರೀಲಿ. ನೋಡ್ಲೆ ಸಾವಿತ್ರಿ, ಎಸ್ ಹೊಕ್ಕೈತಿ ಇಲ್ಲಿ ಇಷ್ಟು ಮಂದಿ ಬಂದು ನಾವು ನಿಂತೀವಿ, ಮರ್ಯಾದಿಲ್ಲ. ಇಷ್ಟು ಕೂಗಿ ಕರಿತೀವಿ, ಬರವಳ್ಳ. ತಡಿ, ನಾನು ಕರಿತೀನಿ. ಏ ಜಯಕ್ಕ, ಏ ಜಯಕ್ಕ, ಏ ಮೆಂಬರ್ ಜಯಕ್ಕ, ಹೊರಗ್ ಬಾರ ಯವ್ವ ಒಂದಿಟ್ಟ. ಹಂಗ್ಯಾಕ್ ಮಾಡ್ತಿದ್ದಿ? ಏನ್ ಆಗ್ಬೇಕಿತ್ರವಾ ಮೆಂಬರ್ ಜಯಕ್ಕನ ಕಡೆಯಿಂದ? ಏನ್ ಎಲ್ಲಾರು ಬಂದ್ಬಿಟ್ಟಿರಿ ಮುಂಜಾನೆ? ಹಾ, ಹೇಳ್ರಿ, ಏನಾಗಬೇಕಾಗಿತ್ತು? ನೋಡ್ರವ, ನಾನಂತ್ರು ಅದಕ್ಕೆ ಇದಕ್ಕಂತ ರೊಕ್ಕ ಕೇಳಬೇಡ್ರಿ. ಆಮೇಲೆ ಎದಕ್ಕೆ 2000 ರೂಪಾಯಿ ನಿಮಗೆ ಬಂದಿಲ್ಲ ಏನು ಅದ್ರದಂತೂ ನನ್ನನ್ನು ಕೇಳಬೇಡ್ರಿ, ಬ್ಯಾಂಕಿಗೆ ಹೋಗಿ ಕೇಳ್ರಿ. ಈಗ ಏನಾಗಬೇಕಾಗಿತ್ತು, ಎದಕ್ಕೆ ಬಂದಿರಿ? ರೊಕ್ಕ ಪಕ್ಕಂತ್ರು ನನ್ನ ಹತ್ರ ಇಲ್ಲ, ಅದನ್ನು ಕೇಳಬೇಡ್ರಿ. ಹೇಳ್ರಿ, ಏನು ನಿಮ್ಮ ಮನೆ ಹತ್ರದ ಗಟರ್ ಕಟ್ಕೊಂಡೈತನ? ಆತಾಳ ಹೋಗು, ಕಸ ಹೊಡ್ಯಾಕ ಬಂದಿಲ್ಲ ನಿಮ್ಮ ಓಣ್ಯಾಗ? ಏನಾಗೈತಿ? ಯವ್ವ ಜಯವ್ವ, ಉಸಿರ ತಗರ ಯವ್ವ. ಏನ್ ಹಗ ಮೆಂಬರ್ ಆದಾಗಿದ್ದ ಹಿಂಗ ಎಲ್ಲ ಓಣೇನ್ ಕೆಲಸ ಮಾಡಿ ಅನ್ನಂಗ ಏನ್ ಹಗ ಮಾತಾಡ್ತೀಯಲ್ಲ? ಯಾರ ನಕ್ಕರ ಮುಕ್ಕಳಾಗಿದ್ದ ಬಾಯಾಗಿದ್ದ ನಕ್ಲಿಕ್ಕಿಲ್ಲ. ಏನಾಗೈತೆ ಅಂತ ಹೇಳ್ತಾ ತಡಿ ಸಾವಿತ್ರಿ, ಉಸುರ ಬಿಡು. ನಿನ್ನ ಮಗ್ಗ ಹೇಳ್ತಿಲ್ಲ, ನಿನ್ನ ಮಗನ್ನ ನೀ ಏನ್ ಬಿಟ್ಬಿಟ್ಟಿ ಅಲ್ಲ, ಏನ ಇದನ್ ಬಿಟ್ಬಿಟ್ಟಿ ಬಜಾರಕ್ಕ ಹೋಗಿ ಹಗ ಹರಿಗಾಡ್ಕೊಂಡು ಹೋಗಂತಂದ್ ಬಿಟ್ಬಿಟ್ಟಿಯ ಹೆಂಗ? ಏನ ಮಗನ್ ನೀ ಹದ್ಬಸ್ನಾಗ ಇಡ್ಬೇಕಂತ ಮಾಡಿ ಇಲ್ಲ? ಏನ್ ಎಲ್ಲಾ ಹುಡುಗರಿಗೂ ಈಗ ಆಟದ ನಾವ, ಇನ್ನು ತಲೆ ಮ್ಯಾಗಲ್ ಮಾಂಸಾರ ಇಲ್ಲ. ಆ ಏನ್ ಹಗ ಎಲ್ಲಾ ಹುಡುಗರಿಗೂ ಹೊಡೆಯೋದೇನ್ ಬಡಿಯೋದೇನ್? ನೋಡಿಲ್ಲ, ನನ್ನ ಮಗ ಇವತ್ತು ಹೊಡೆದ, ಮೊನ್ನೆ ಗುಂಡ ತಗೊಂಡ್ ಕಣ್ಣಿಗೆ ಹೊಡೆದ್ರ 3 ದಿನ ಕಣ್ಣು ಬಾವಿತ್ತ ನನ್ನ ಮಗಂದ. ಯಾಕ ಇಲ್ಲ ಇಲ್ಲಿ ಹೇಳ್ತೀನಿ ಕೇಳ, ನೀನು ಮೆಂಬರ್ ಇರ್ಬೋದ, ನಿಂದು ಏಟಿರ್ತ ಅಧಿಕಾರ, ಏಸ್ ವರ್ಷ ಇರ್ತಂತ ಮಾಡಿ ನೀನು? ಏನ ನೀನು ಸಾಯೋವರೆಗೂ ನಿನಗೆ ಇರ್ತಂತ ಮೆಂಬರ್ ಮಾಡಿ ಇದು ಬಗೆಹರಂಗಿಲ್ಲ. ಮೊದ್ಲ ನಿನ್ನ ಮಗ ಬುದ್ಧಿ ಹೇಳ. ನೋಡಲ್ಲಿ ನನ್ನ ಮಗ ಅಳದ. ಅಲ್ಲಲ್ಲ, ಕೆಂಪಿ, ಹಳೆ ಕೆಂಪಿ ಬೊಸುಡಿ, ಏನು ನಿನ್ನ ನನ್ನ ಮಗ ಅಷ್ಟ ಮಾಡಿರ್ತಾನ, ನಿನ್ನ ಮಕ್ಳು ಏನು ಮಾಡೋದೇ ಇಲ್ಲನ? ಏನು ಹಾಯಿ ಎತ್ತು ಕೋಡ್ ಮುಂದೆ ಅಂದಂಗ ಎಲ್ಲ ನನ್ನ ಮಗನ ಮಾಡಿರ್ತಾನ ಅಂತ ಮಾಡ್ರಿ ಏನು ನೀವು? ಆ ಏನ್ ನಿಮ್ಮ ಮಕ್ಳು ಏನು ಮಾಡೋದೇ ಇಲ್ಲ ಅಂತ ಮಾಡ್ರಿ? ನನ್ನ ಮಗನು ಬಂದು ಹೇಳ್ತಾನ ಎಲ್ಲ ಊರನಾರ ಏನೇನು ಮಾಡ್ತಾರಂತೇಳಿ. ಏನೋ ಒಂಚೂರು ನಮ್ಮ ಓಣ್ಯಾನಾರು ಏನು ಎತ್ತ ಅಂತ ಕೇಳೋಣಂತ ನಾನು ಬಂದ್ರ ಹೊಸರು ಜಗಳ ಕಾಯಕ ಬಂದ್ರಿ ಆಲ್ರೆಡಿಯಾಗಿ. ನೀವೇಟ್ ನೀರ ಮುಳುಗ್ತಿರ್ಲೇ, ನಾನು ಏಳೂರು ನೀರು ಕುಡ್ದಾಕಿ. ಬರ್ರಿ ನೋಡುನು ಒಬ್ಬ ಬೇಕಿನ ನಾಲ್ಕು ಮಂದಿ ಬಂದಾರ ಇವ್ರು ನನ್ನ ಹತ್ರ ಜಗಳ ಕಾಯಕ ಬಸುಡ್ಯಾರ.
ಲೇ, ಎಂತ ಹಡಿಬಿಟ್ಟಿದಿಲ್ಲ ನೀನ ಜೈ? ಯಾಕ ನಮ್ಮ ಓಣ್ಯಾಗನ ಇದ್ದಿಲ್ಲ ನೀನ? ಏನ್ ದೊಡ್ಡ ಎಲ್ಲಾರ್ಗು ಸೇರ್ಸಿ ಏನೇನಾರ ಮಾತಾಡ್ತೀಯಲ್ಲ ನೀನೇನು? ಮ್ಯಾಗಿಂದ ಇಳಿದು ಬಂದಿ ಅಂತ ಮಾಡಿ ಏನ್? ಮರ್ಯಾದಿಂದ ಕೆಳಗಿಳಿದ್ ಬಾ ಮೆಟ್ಲಿಂದ. ಏನ್ ದೊಡ್ಡ ದಿಮಾಕ್ ಹಚ್ಚಿ ನೀನು? ಏನ್ ಇಳಿದು ಬರ್ತೀಯ ಏನ್ ಜಡಿ ಹಿಡಿದು ಕೆಳಗೆ ಹೋಗಿಲ್ಲ ನಾನು ನಿನ್ನ ಜುಟ್ಟಿಡ್ ಬರ್ತೀನಿ ನೋಡಿ ನಿನ್ನ. ನಾನು ಹೋಲಿ ಬಿಡು ಹೋಲಿ ಬಿಡು ಅನ್ನಂಗೆಲ್ಲ ಮರ್ಯಾದೆ ಕೊಟ್ರೆ ಬಾಳ ನಿಂದ. ಬೊಸುಡಿ, ಹಳೆ ಬೊಸುಡಿ.
ನೋಡ ಇವ ಸೈತಕ್ಕ, ದೊಡ್ಡರನ್ ಒಳ್ಳು ಸಣ್ಣರನ್ ಒಳ್ಳು ನಾಲ್ಕು ಮಂದಿ ಬಂದಿರಲ್ಲ ಬೋಸುಡಿ ಅಂತಂದು ಎಲ್ಲರಿಗೂ ಸೇರ್ಸಂತ ಹೊಡೆಯವ. ಏನ್ ಈಕೆ ಮೆಂಬರ್ ಆಗ್ಯಾಳ? ಊರಾಗ ಯಾರ ಬ್ಯಾರೆ ಯಾರ ಮೆಂಬರ್ ಆಗಿ ಬಾರ್ಲು ಬಿದ್ದಾರ? ಏ ನೀನ ಎಂತ ಇದದ್ಯಾ ನೀನು? ಕಬರಿಗೇಡಿ ಇದಿ ನೀನು. ಒಂಚೂರು ಖಬರ್ ಐತೆ ಇಲ್ಲ? ನಾವು ಆರಿಸ್ತಂದಿದ್ದಕ್ಕೆ ಮೆಂಬರ್ ಆಗಿ ನೀನು. ಇಲ್ಲ ಅಂದಿದ್ರೆ ಯಾರ್ ನಾಯಿ ಮುಸ್ತಿತ್ ನಿನ್ನ? ಬಾಯಾಗ ಹಲ್ಲು ಇಟ್ಕೊಂಡು ಮಾತಾಡ್ ನೀನು. ಇಳಿ ಮೊದ್ಲು ಕೆಳಗೆ ಇಳಿದು ಬಂದು ಚಂದಾಗ ನಮ್ಮ ಇದಕ್ಕೆ ನಿಂತು ಮಾತಾಡ್ ನೀನು. ಒಳಗೂ ಕರಿವಲ್ಲಿ ಎಷ್ಟು ಇದಕ್ಕೆ ನಿಂದ? ಅದೇನ ಅಂತಾರಲ್ಲ, ತಿರ್ಕಗ ಐಶ್ವರ್ಯ ಬಂದ್ರ ಅರ್ಧ ರಾತ್ರಿ ಕೊಡೆ ಹಿಡ್ತಿದ್ನಂತ. ಯಾರ ನಿನ್ನಂತ ನೋಡಿ ಹೇಳಿರ್ತಾರ ಅದನ್ನ. ಬಾ ಇಲ್ಲಿ ಕೆಳಗಿಳಿ. ಏನ್ ಹಾಗ ಈಕೇನ ಬಿದ್ದೆ ಇಲ್ಲಿಕಿ.
ಹಾ, ಹೌದು ಹೌದು, ನಿಮ್ದು ಮೆಂಬರ್ದು ಆಗಿದ್ದೀರಾ ಅಂತ. ನಮ್ದು ಮನೆದು ಮುಂದೆದು ಚೆನ್ನಾಗಿದ್ದಿದ್ದು ಕಟ್ಟೆದ್ದು ತಗ್ಸಿ ಅಲ್ಲಿ ಗಟರ್ದು ಮಾಡಿದ್ದೀರಾ. ನಮ್ದು ಗಟರ್ದು ಮನೆ ಮುಂದೆ ಯಾರಾದ್ರೂ ಗಟರ್ದು ಮಾಡ್ತಾರೆ? ನಿಮ್ದಕ್ಕೆ ತಲೆಯಲ್ಲಿ ಬುದ್ಧಿ ಇದೆನಾ, ಗಟರ್ದು ಇದೆನಾ? ನಾನು ಅವತ್ತು ನಿಮ್ದಕ್ಕೆ ಬಂದು ಕೇಳಿದ್ದಕ್ಕೆ ನನ್ಗೇನೆ ಬಾಯಿಗೆ ಬಂದಂಗೆ ಬೈದು ನೀವು ಕಳಿಸಿದ್ದು ಆಯ್ತು. ಇವಾಗ ಇವ್ರದ್ದು ಮಗಂಗೆ ನಿಮ್ದು ಮಗ ಹೊಡೆದೆ ನಿಮ್ದು ನಮ್ದು ಎಲ್ಲದಕ್ಕೂ ಬೋಸುಡಿ ಅಂತೀರಾ? ಇಳಿದು ಬನ್ನಿ ನೀವು. ನಿಮ್ದು ಕೈದು ನಾವು ನಾಲ್ಕು ಮಂದಿದು ನೋಡ್ತೀವಿ, ಗೊತ್ತು ಆಗ್ತದೆ ನಿಮ್ಗೆ.
ಬನ್ನಿ ನೋಡುವ ಇಳದು. ಏನ್ ಮಾಡ್ತೀರಿ? ಈ ನಾಲ್ಕು ಮಂದಿ ಹೊಡಿತೀರೇನ? ಹೊಡೆದ್ರ ಹೊಡ್ರಿ ನೋಡೋಣ. ನೀವೆಷ್ಟು ತಯಾರಾಗಿ ನಿಂತಿದ್ದೀರಿ? ನನಗಂತೀರಿ ತಯಾರ ಬಸ್ಲಿಂಗಿರ ಅಂತ. ನೀವು ನೋಡಿಲ್ಲ, ತಯಾರಾಗಿ ನೀವು ಬಂದಿರಿ ನನ್ನ ಮನೆ ಮುಂದೆ ಜಗಳ ಮಾಡಕ. ನಾನೇನ್ರ ನಿಮ್ಮ ಮನೆ ಮುಂದೆ ಬಂದು ನಿಂತೀನಿ ಜಗಳ ಮಾಡಕ? ನನಗೆ ಹಾತಾಳಿಕಿ ಬಾಯಾಗ ಹಲ್ಲು ಇಟ್ಕೊಂಡು ಮಾತಾಡಂತಂದ. ನೀನ ಮೈ ಮೇಲೆ ಪರಿಜ್ಞಾನ ಇಟ್ಕೊಂಡು ಮಾತಾಡ. ನಾನು ಏನಂತ ಗೊತ್ತಿಲ್ಲ ನಿನಗ. ಏನ ಪಾಪ ನನ್ನ ಮಗ ಸಣ್ಣವ, ಹೊಡಿತಾನ, ಏನಾಗ್ಬಿಡುತ್ತ? ತಿನ್ನಿಸ್ತಾನ, ಉಣಿಸ್ತಾನ, ಕುಡಿಸ್ತಾನ. ಏನ್ ಹಾಗ ಪೇಪರ್ ಮಂಟ ಕೇಳಿದ್ರೆ ಪೇಪರ್ ಮಂಟ ಕೊಡಿಸ್ತಾನ, ಚಾಕ್ಲೇಟ್ ಕೇಳಿದ್ರೆ ಚಾಕ್ಲೇಟ್ ಕೊಡಿಸ್ತಾನ. ನಮ್ಮ ಮನೆ ಬಂದು ಉಂಟಾವ್ ನಿಮ್ಮ ಮಕ್ಕಳು. ಏನ್ ಅದಕ್ಕೆ ಒಂದಿಟ್ಟು ಹೊಡಿಸೋಕಲ್ಲ ನಿಮ್ಮ ಮಕ್ಕಳಿಗೆ? ಬರಿ ಬಿಡಿ ನಿಮ್ದು.
ಹಾ, ಹೂನವ, ನೀನ ಹಡ್ದು ನೀನ ಬೆಳೆಸಿ ನನ್ನ ಮಗನ ಇಷ್ಟುದ್ದ ಮಾಡಿ ನೋಡು. ಮತ್ ನಿನ್ನ ಮಗ ಕೊಡ 1 ರೂಪಾಯಿ 2 ರೂಪಾಯಿ ಚಿಲ್ಲರೆ ಕಾಸಿಗೆ ನನ್ನ ಮಗ ಮತ್ ನಿನ್ನ ಮಗನ ಕೈಲಿ ಹೊಡ್ಸಬೇಕು. ನಿನ್ನ ಮಗಗೆ ಏನ್ ಕೊಡು ಅಂದಿರ್ತೀವಿ ನಾವು? ನನ್ನ ಮಕ್ಳು ಕೇಳಿರ್ತಾರ ಕೊಡು ಅಂತಂದ. ಅವನ ಎಲ್ಲರನ್ನು ಕರ್ಕೊಂಡೋಗಿ 1 ರೂಪಾಯಿ ಚಾಕ್ಲೇಟ್ 2 ರೂಪಾಯಿ ಚಾಕ್ಲೇಟ್ ಕೊಡಿಸಿ ಅವ್ರ ಕೈಯನ್ನು ಗುಂಡ ಕಸ್ಕೊಂಡೆ, ಬಗ್ರಿ ಕಸ್ಕೊಂಡೆ, ಗಾಳಿಪಟ ಹರಿದ್ನೆ, ಹೊಡೆದ್ನೆ, ಬಡದ್ನೆ, ಜುಟ್ಟಿಡ್ನೆ, ಎಳ್ದ್ನೆ, ಇಂಥವು ಮಾಡ್ತಾನ. ಚೂಟದು ಬಡಿಯೋದು ಎಲ್ಲ ಮಾಡೋದ್ ಕಲ್ತಾನ ನಿನ್ನ ಮಗ. ಈಗ ಈಟದನ ನೋಡಲ್ಲಿ, ಇನ್ನು ನೆಲ ಬಿಟ್ಟ ಮ್ಯಾಗ ಎದ್ದಿಲ್ಲ. ಈಗ ಇಷ್ಟು ರೌಡಿಸಮ್ ಮಾಡ್ತಾನ. ಈಗ ನೀನೇನ್ ಹೌದು ನನ್ನ ಮಗ ಅಂತಂದು ಬೆನ್ ತಟ್ಕೊಂಡು ಹೇಳಕತ್ತಿಯಲ್ಲ, ನಾಳೆ ನಿನ್ನ ಬಾಯಾಗ ಮಣ್ಣು ಹಾಕ್ತಾನತ್ತ. ಇಲ್ಲಡ, 3 ವರ್ಷದ ಬುದ್ಧಿ 100 ವರ್ಷ ಅಂತಂದು ದೊಡ್ಡರು ಸುಮ್ಮನೆ ಹೇಳಿಲ್ಲ ಜೈ. ಈಗ ತಿದ್ದು ನಿನ್ನ ಮಗ, ಇನ್ನ ತಲೆ ಮ್ಯಾಗಲ್ ಮಾಂಸ ಹಾರ್ದನ, ಇಷ್ಟ ಲೀಲಾ ಅದಾವ ನಿನ್ನ ಮಗನು. ನೀನೇ ನಿನ್ನ ಮಗನ ಕೃಷ್ಣ ಪರಮಾತ್ಮ ಅನ್ಕೋಬೇಡ, ಕೃಷ್ಣ ಪರಮಾತ್ಮ ಜನ್ಷನ್ ಅನ್ಕೋಬೇಡ. ಅದ್ ಜನ್ಸಿರೋದು ಕಂಸ, ಕಂಸ ನಿನಗೆ ಹೊಟ್ಟೆ ಹುಟ್ಟಿರೋದು. ಏನ್ ಈಕೆ ನನ್ನ ಮಗನ ಸಾಕಿ ಈಕೆ ಉದ್ಧಾರ ಮಾಡೋಣ ನಂಗೆ ಮಾತಾಡ್ತೀಯಲ್ಲ, ತಲೆಯಾಗ ಒಂದಿಟ್ಟು ಬುದ್ಧಿ ಇಟ್ಕೋ ಬುದ್ಧಿ. ಅಚ್ಚದು ಹೇಳಿದ್ರಿ ನೋಡಿ ನೀವು. ಸಾವಿತ್ರಿದು ಅಕ್ಕ, ಬಚ್ಚೆದು ಬೆಳೆಸೋದು ಕಲಿಬೇಕು ಇವರು. ಬಚ್ಚೆದು ಕಂಸಂದು ರೀತಿನೇ ಬೆಳೆಸ್ತಾ ಇದ್ದಾರೆ. ನಮ್ದು ಮಕ್ಕಳದುಗುನು ಹೊಡೆಯೋದು ಬಡಿಯೋದು ಮಾಡ್ತಾನೆ. ದೊಡ್ಡೋರು ಅನ್ನೋದಿಲ್ಲ, ಸಣ್ಣೋರು ಅನ್ನೋದೇ, ಎಲ್ರಿಗೂ ಬಾಗಿ ಏನು ಬರ್ತದೆ ಅದೇ ಮಾತಾಡ್ತಾನೆ ಇವ್ರದ್ದು ಮಗನು. ನಮ್ಗೆ ಯಾರಿಗೂನು ಇವ್ರದ್ದು ಮನೆ ಮುಂದೆ ಬರಕ್ಕೆ ಇಷ್ಟದೇ ಆಗೋದಿಲ್ಲ. ಹೋಗು ಬರೋರ್ಗೆ ಎಲ್ರಿಗೂನು ಚರಿಗಿಲಿ ನೀರು ತಗೊಂಡು ಎಲ್ರಿಗೂ ಉಗ್ತಾನೆ. ಇವ್ರದ್ದು ಮಗದು ಬುದ್ಧಿದು ಸರಿದು ಇಲ್ಲ.
ನೋಡು, ಈಗ ಒಂದಿಟ್ಟು ಹದಬಸ್ನಾಗ ಇಟ್ಕೋ. ತಾಯಿ ತಂದಿನ ಮೊದ್ಲು ಗುರು ಅಂತಾರೆ ಎಲ್ಲಾರು. ಅದ್ರಾಗ ತಾಯಿಗೆ ಅಂಕ್ರು ಮೊದ್ಲು ತಾಯಿನ ಮೊದ್ಲು ಗುರು ಅಂತ ಹೇಳ್ತಾರ. ತಿದ್ದಿ ಬುದ್ಧಿ ಹೇಳಿ ಹದಬಸ್ನಾಗ ಇಟ್ಕೋ. ನೋಡು, ಎಷ್ಟು ನೀನ್ ನಿನ್ನ ಮಗ ಕೆಡದಲ್ದ, ನಿನ್ನ ಮಗನ ಸವಾಸ ಮಾಡಿ ಜಗ್ ಮಂದಿ ಕೆಟ್ಟರ. ಅದೇನ ಅಂತಾರಲ್ಲ, ಕೋತಿ ತಾ ಕೆಡದೆಲ್ಲ ಒಣ ಎಲ್ಲ ಕೆಡಿಸ್ತಂದಂಗ ಒಂದ್ ಎಂಟು ಮಂದಿ ಹಿಂದ್ ಹಾಕ್ಕೊಂಡು ದುಂಬಾಲ್ ಹಾಕ್ಕೊಂಡು ಈಗ ಈತ ಇಂಥ ಪರಿ ಉರಿತಾನ. ಇನ್ನ ಇನ್ನೊಂದ್ ಚೂರು 15-16 ವರ್ಷಕ್ಕೆ ಬರತ್ತಿಗೆನೆ ನಿಮ್ಮ ಮನಿನ ಮಾರಿ ಜೂಜ್ಗಿಟ್ಟು ಕಳಿತ ನೋಡು. ಅರ್ಥ ಮಾಡ್ಕೊಂಡು ಈಗರ ಬುದ್ಧಿ ಕಲಿ.
ಏನ, ನಾನು ನನ್ನ ಮಗ ಬುದ್ಧಿ ಹೇಳ್ಬೇಕಾ? ನಿಮಗ ಹೊಟ್ಟೆ ಕಿಚ್ಚಿರ್ಲೇ, ನಿಮಗ ನಾಲ್ಕು ಮಂದಿಗೂ ಹೊಟ್ಟೆ ಕಿಚ್ಚಿ ನಿಮಗ. ನಾನು ಮತ್ತೆ ಮನಿ ಕಟ್ಸಿ, ಮತ್ತೆ ಕಾರ್ ತಗೊಂಡು, ಮನಿ ಮುಂದೆ ಎಂಟು ಬೈಕ್ ನಿಂದಿರಿಸಿ, ಮತ್ತೊಂದು ಬಾರ್ ಮಾಡಿ, ಒಂದು ಹೋಟ್ಲ್ ಮಾಡಿ, ಮತ್ತೆ ನಮ್ದು ಆಸ್ತಿ ಎಲ್ಲ ನೋಡಕತ್ತಿರಲ್ಲ, ನಾವು ಬೆಳೆಯಕತ್ತೀವಿ ನೋಡು. ನಿಮಗೆ ನಾಲ್ಕು ಮಂದಿಗೂ ಸಹಿಸಕ್ಕಾಗವಲ್ ನಿಮಗ. ಅದಕ್ಕೆ ಕಾಲು ಕೆರ್ಕೊಂಡು ಹುಡುಗರ್ದು ನೆವ ಮಾಡ್ಕೊಂಡು ನನ್ನ ಮನೆವರೆಗೂ ಜಗಳಕ್ಕೆ ಬಂದಿರಿ ನೀವು. ನಿಮಗೆ ಮರ್ಯಾದಿಲ್ಲ ನಾನು ಮೆಂಬರ್ ಅನ್ನೋದು. ನೋಡ್ರಿ, ಬರ್ತಾವನ ನಾಳೆ ನಿಮ್ಮ ಇದಕ್ಕೆ ಓಣ್ಯಾಗ ನೀರೆಲ್ಲ ಬರ್ತಾವ ನೋಡ್ರಿ ನಿಮ್ಮ ಮನೆ ಮುಂದೆ. ನೀನು ಪರ್ಮಿಷನ್ ತಗೊಳ್ದ ನಳಾಕ್ಷಂಡಿಯಲ್ಲ, ಅದನ್ನ ತೆಗಿಸ್ತೀನಿ ತಡಿ ನಾನು.
ಕೇಳ್ತೇನು, ಬಾಳ ಒಳ್ಳೆ ದಾರಿಗೆ ಹೊಂಟಿ ನೋಡಿ ನೀನು. ಒಳ್ಳೆ ರೀತಿಯ ಬೆಳೆಯಕತ್ತಿದಿ ನಮಗೆ. ಮತ್ ನಿನ್ ನೋಡಿ ನಮ್ ನಾಲ್ಕು ಮಂದಿಗೂ ಮತ್ತೆ ಹೊಟ್ಟೆ ಕಿಚ್ಚಾಗೆ ಬಂದೀವಿ ನಾವು. ಆಮೇಲೆ ಕೇಳ, ಮೊದ್ಲ ಬ್ಯಾಸ್ಗಿ ನೀರು ಚಂದಾಗ ಬರುವಲ್ವು, ನೀರು ಬಿಡವಲ್ಲ ಅಂತಂದು ಪಜಿ ತೆದ್ದೋಗಿವಿ. ನೀನೇನಾರ ನಮ್ಮ ಓಣ್ಯಾಗ ನೀರ್ ಏನ್ರ ನೀ ಹಂಟೆ ಕುಂಟೆ ಬಿಟ್ಟಿ ಮತ್ತಿಲ್ಲಡಿಲ್ಲ ನೀನು ಅವು ಅದಾವಲ್ಲವು ಸಲಿಕಿ ಅಂತ ಹಲ್ಲು ಕಿತ್ತು ನಿನ್ನ ಕೈಯಾಗ ಎಣಿಸಿ ಎಣಿಸಿ ಕೊಡ್ಲಿಲ್ಲ ಅಂದ್ರೆ ಮತ್ ನಾನು ಸಾವಿತ್ರಿನಲ್ಲಲೇ ತಿಳಕ ನೀನು ಜೈ ಎಂಬವಳೆ. ಇನ್ನೊಮ್ಮೆ ಏನಾರ ನನ್ನ ಮಗಗ ನಿನ್ನ ಮಗ ಮುಟ್ಟಿ ಹೊಡೆಯೋದು ಬಡಿಯೋದು ಚೂಟದು ಏನಾರ ಮಾಡಿದ ಅಂದ್ರ ಇಲ್ಲಡ, ನಾನಂತ್ರ ಇವತ್ತು ಬಂದಿನಿ ನಿನಗೆ ಹೇಳಕ. ಇನ್ನೊಮ್ಮೆ ಏನ್ರ ಅದನ್ನ ಮಾಡಿ ಹುಡುಗರ್ನೇನ್ರ ಹಾಳು ಮಾಡಕತ್ತಿದ್ ನಾವೇನ್ರ ನೋಡಿದ್ವಿ ಅಂದ್ರ ಅಲ್ಲೇ ಹಿಡ್ಕೊಂಡು ಒಂದ್ ನಾಲ್ಕು ಹೊಡೆದು ಒದ್ದ ಕಳಿಸ್ತೀವಿ. ನೀ ಬಾ ಅವಾಗ ನಮ್ಮ ಮನೆ ಮುಂದೆ ಮಾತಾಡಕ, ನಿನಗೆ ಮಾಡ್ತೀನಿ ಅವಾಗ.
ಏನ, ನನ್ನ ಮಗ ಹೊಡಿತೀಯ? ನಿನಗೆ ಎಷ್ಟಿದ್ದಿತ್ಲೆ ಧೈರ್ಯ? ಮುಟ್ರ ನೋ ನೀನು ನನ್ನ ಮಗನ ಒಂದು ಒಂದು ಕೂದ್ಲ ಕಿತ್ಕೊಳಕ್ಕಾಗಲ್ಲ ನಿಮಗ. ತಡಿ. ಏ ಇವನ, ಏಯ್ ಬಾಲೆ ಇಲ್ಲಿ, ಚೋಟೆ ಬಾಲೆ ಇಲ್ಲಿ. ಹೊಡಿತಾಳಂತೀಕಿ, ಹೊಡಿಲಿಕ್ಕಿ ಮಾಡ್ತೀನಿ ನಿನಗ. ಬಾಲೆ ಮಗನ ಇಲ್ಲಿ.
ಯವ್ವ, ನೋಡ್ಬೆ, ಇವ್ರ ಅದಾರಲ್ಲ ಅಷ್ಟ್ರು, ಇವ್ರ ಓಣ್ಯಾಗ ಹೋದ್ರ ಎಲ್ಲಾರು ಕೆಟ್ಟವ, ಅವನ ಜೊತೆಗೆ ಆಡ್ಬೇಡ್ರಿ ಅಂತಂದು ಎಲ್ಲಾರು ನನ್ ಬೈತಾರ ಬೇಯವ್ವ. ಈಗ ಇಲ್ಲಿವರೆಗೂ ಬಂದು ನನ್ ಬಯಕತ್ತಾರ ನೋಡ್ಬೆ.
ಬಾಲೆ ಮುಂದ್ ಬಾಲೆ ಆಕಿ, ಮುಂದ್ ಬಾಲೆ. ಹೊಡಿತಾಳಂತಕಿ, ಹೊಡೆದ್ರ ಹೊಡಿಲಾಕಿ ನಿನಗ. ನೋಡ್ರ ನೋಡ್ತೀನಿ ನಾನು. ನಿನಗೇನಾರ ಒಂದಿಷ್ಟು ಧೈರ್ಯ ಅನ್ನೋದಿತ್ತಂದ್ರ ಮುಟ್ಟ, ನನ್ನ ಮಗನ ಮುಟ್ಟ. ಆಮೇಲೆ ಏನು ಮಾಡ್ತೀನಿ ನೋಡಿ ನಾನು.
ಈಗ ನನಗೆ ಅದಕ್ಕೆ ಹೆದರಿಕೆ ಆಗತ್ತ? ನೀನೇನ್ ದೊಡ್ಡ ಲಬಕ್ ದಾಸ್ ನೋಡು. ಏನ್ ಹುಲಿನ ಕಡ್ಡೆ ನೀನು? ಹೆದರ್ಕೊಂಡು ಓಡಕ್ಕಿನಂತ ಮಾಡಿ ಏನ? ಏನ್ ನಿನ್ನ ಮಗ ಏನ್ರ ಹುಲಿಯ? ಅಯ್ಯ, ಹೋಗ ಲಡ್ದುಡಾಟೇನ ಹೋಗ.
ಹೋತಾನ ಈಗ, ಧೈರ್ಯ ಹೋಗ್ಬಿಡ್ತಾನೆ. ಹೆದ್ರಿ ಹೆಂಗ್ ಹೆಂಗ್ ಸುಮ್ಮನೆ ಅದ್ ನೋಡು. ಬಂದ ಬಟ್ಲಿ ಇಲ್ಲಿ ದೊಡ್ಡ ಊರೆಲ್ಲ ಮಾತಾಡಕ.
ಏಯ್ ಚೋಟ್ಯಾ, ಹೇಳ್ತೀನಿ ನೋಡು, ಇದು ನಿನಗೆ ಲಾಸ್ಟ್ ವಾರ್ನಿಂಗ್ ನಿನಗ. ಇನ್ಯಾವತ್ತರ ನನ್ನ ಮಗ್ಗೇನ್ರ ಹೊಡೆಯೋದಾಗ್ಲಿ ಬಡಿಯೋದಾಗ್ಲಿ ಕೈಯನ್ನು ಕಸ್ಕೊಂಡು ಓಡೋಗೋದಾಗ್ಲಿ ಮಾಡಿದ್ರ ಮತ್ ನಿಮ್ಮ ಇವತ್ತು ಬಂದಿನಿ, ಇನ್ನು ಮತ್ತಿನ್ನು ಬರೋದಿಲ್ಲ. ಎಲ್ಲಿರ್ತೀನಿ ನೋಡು ಅಲ್ಲೇ ಒಂದು ನಾಲ್ಕು ಕಪಾಳ ಕೊಟ್ಟ ಇನ್ನು ಮಾತಾಡೋದು ನಾನು ನಿನ್ನ. ದೊಡ್ಡ ತಾಯಿ ಮಗನ ನಡೆಸ್ಬಿಟ್ರಿ ಇದನ್ನ ಓಣ್ಯಾಗ ಚಲೋ. ಏ ಹೋಗೋಬೇ ಯವ್ವ ಸಾವಿತ್ರವ್ವ, ಹೋಗೋಗು. ನಿನ್ನ ಮಗ ಏನ್ ದೊಡ್ಡ ಸಾಚ ನೋಡು, ಮಾತಾಡಕ್ ಬರ್ತಾನ. ಲೇ ಸಾವಿತ್ರಿ, ನೋಡ್ಲೆ, ಅವ ನಿನ್ನ ಹೆಸರು ಕರಿತಾನ, ಕೊಡಲೇ ಅವಂಗ. ಕೊಡ್ಲೆ, ಹೇಳ್ತೀನಿ ನಾನು. ಒಂದು ನಾಲ್ಕು ಕೊಡು ಮಕ್ಕಕ್ಕ. ಸಾವಿ, ಕೊಡು, ಒಂದ್ ಮಕ್ಕಕ್ ಕೊಡು ಅವಂಗ.
ಹೊಡಿಲೆ ಲೇ ಸಾವಿತ್ರಿ, ಕಪಾಳ ಕೊಡಿಲೆ. ಯಾರಪ್ಪಂದ್ ಏನ್ ನೋಡೋಣ, ಯಾರು ಬರ್ತಾರ, ಬಂದ್ರ ಬರ್ಲಿ, ಹೊಡಿಲೆ ಅವಂಗೊಂದು.
मारो जी सावित्री का क्या देख रहे? मारो उसको, एक एक थप्पड़ तो मार, कान के नीचे एक मार.
ಯವ್ವ, ಹೊಡೆದ್ ನೋಡ್ಬೇಕಿ ಯವ್ವ, ಹೊಡೆದ ಬಿಟ್ಲು ಬೇ.
ಹಿಂಗವ ಸವಿತಕ್ಕ, ಶಾರವಕ್ಕ, ನೋಡ, ಒಂದು ಬಿಟ್ಟ ನೋಡ. ಈಗ ಸಮಾಧಾನ ಆತ್ ಜೀವಕ್ಕ, ತಣ್ಣಗ ಜೀವ. ಹಾ, ಯಾರಪ್ಪಂದ ಏನೈತವ? ಎದ್ರಿದ್ನೇನ್ ನಿನಗ? ಹೋಗ್ ಹೋಗ, ಏನ್ರ ಕದ ಮುಸ್ರಿದ್ರ ಮಾಡೋಗವ. ಮೀ ಜಯಕ್ಕ, ಹೋಗು.
ನಾನು 9 ತಿಂಗಳು ಹರಕಿ ಹೊತ್ತು ಕಾಡಿ ಬೇಡಿ ನಾನು ಒಂದ ಒಂದು ಗಂಡು ಹೊಡೆದು ನಾ ಕುಂತೀನಿ. ನನ್ನ ಮಗ್ಗ ನೀ ಹೊಡಿತೀಯ ಅಲೆ ಬೋಸುಡಿ, ಅಲೆ ಕೆಂಪಿ ಸಾವಿ. ಇವತ್ತು ನನ್ನ ಕೈಯಾಗಲೇ ನಿನ್ನ ಸಾವು ನಿನ್ನ.
ಯವ್ವಾ, ನನ್ನ ಕಣ್ಣು, ನಿನ್ನ ಇವತ್ತು ಬಿಡಲ್ಲ ನಿನ್ನ.
ಏ ಬಿಡವ, ನನ್ನ ಕುತ್ತಿಗೆ ಬಿಡಲಿ, ನನ್ನ ಕುತ್ತಿಗೆ ಬಿಡಲಿ ಸಾವಿ. ಯವ್ವ ಬಿಡಿಸ್ರಲೇ ಯವ್ವ, ಯವ್ವ ಸಾವಿತಕ್ಕ, ಯವ್ವ ಶರವಕ್ಕ, ಬಿಡಿಸ ಯವ್ವ ಕುತ್ತಿಗೆ, ಯವ್ವ, ಯವ್ವ ಕುತ್ತಿಗೆ, ಏ ಬಿಡಲೇ ಕುತ್ತಿಗೆ.
ನಿನ್ನಜ್ಜಿ ನನ್ನ ಕಣ್ಣು ಕುಡಿತೀಯಾ? ನನ್ನ ಮಗ ಹೊಡೆದಿದ್ದಲ್ದ ನನಗೂ ಹೊಡಿತೀಯಾ? ನಿನ್ನ ಇವತ್ತ ಇಲ್ಲೇ ಹೂತಾಕ್ಬಿಡ್ತೀನಿ ಇವತ್ತು ತೆಗ್ದು ತೆಗೆದು. ಉಳ ಉಳಿ ಉಳ್ಳ. ಏ ಇವ ಬಿಡಲೇ ಯಾವಾಗಿನ, ಬಿಟ್ ಬಿಡ್ಲೆ ಯವ್ವ, ಮತ್ತೆ ಏನ್ರ ಮಾಡಿಗಿಡಿ ಯವ್ವ. ಸಣ್ಣ ವಿಷಯಕ್ಕೆ ಇಷ್ಟು ದೊಡ್ಡದು. ಬಿಡ್ಲೆ ಸಾವಿ, ಬಿಡ್ಲೆ. ಬಾ ಇತ್ತಗ್ ಬಾ, ಇನ್ನ ಮ್ಯಾಕ್ ನಿನ್ ತಂಟೆಗೆ ಬರೋದಿಲ್ಲ ಯವ್ವ. ಬಾಲೆ ಯವ್ವ ಶಾರವಕ್ಕ, ಏ ಬಾಲೆ ರೇಷ್ಮಿ, ಬಿಡಿಸ್ ಬಾ. ಇನ್ನೊಮ್ಮೆ ನನ್ನ ಸವಾಸಕ್ಕೆ ಏನಾರ ಬಂದಿ ನೆನಪಿಟ್ಟೋಗ ಇದನ್ನ. ಸಾವಿತ್ರಿ ಯಾವಾಗ ನಾಗವಲ್ಲಿ ಅಕ್ಕಳ ಅನ್ನೋದ ನೀನು ವಿಚಾರ ಮಾಡಿ ನನ್ನ ತಡುವಿನ್ನ. ಹುಷಾರಾಗಿರು.
ಬಿಡಲ್ಲಲೇ ನಾನು ನಿನ್ನ. ನೋಡ, ನನ್ನ ಹೊಡೆದ್ ನೆಲಕ್ಕಾಕಿಯಲ್ಲ, ಐತ್ ನಿನಗ ಒಂದಿನ ನಿನಗೆ ಮಾಡ್ತೀನಿ ನಾನು ಸಾವಿ, ಐತ್ ನಿನಗ.